karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾಗಮಂಗಲದಲ್ಲಿ ಶ್ರೀ ವೀರಾಂಜನೇಯ ಹೆಬ್ಬಾಗಿಲು ಪ್ರಮುಖ ಆಕರ್ಷಣಾ ಕೇಂದ್ರವಾಗಿದೆ. ನಾಗಮಂಗಲ ಕೋಟೆ ವಿದ್ಯಾಗಣಪತಿ ಅದ್ದೂರಿ ವಿಸರ್ಜನಾ ಮಹೋತ್ಸವಕ್ಕೆ ಸ್ವಾಗತಕ್ಕೆ ಸಜ್ಜು. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ನಾಗಮಂಗಲ ಇತಿಹಾಸ ಪ್ರಸಿದ್ಧ ಕೋಟೆ ಗಣಪತಿಯ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ನಗರದ ಹೃದಯ ಭಾಗದ ಟಿ ಮರಿಯಪ್ಪ ಸರ್ಕಲ್ನಲ್ಲಿ ಶ್ರೀ ವೀರಾಂಜನೇಯನ ಹೆಬ್ಬಾಗಿಲು ಸಾರ್ವಜನಿಕರ ಆಕರ್ಷಣಾ ಕೇಂದ್ರವಾಗಿದೆ. ನಾಗಮಂಗಲ ಶ್ರೀ ಕೋಟೆ ವಿದ್ಯಾಗಣಪತಿ ವಿಸರ್ಜನಾ ಮಹೋತ್ಸವ 15ರಂದು ಅನ್ನಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದೆ. 17ರಂದು ಶ್ರೀ ಮಹಾಗಣಪತಿಯ ವಿಸರ್ಜನಾ ಮಹೋತ್ಸವ ಏರ್ಪಡಿಸಲಾಗಿದೆ. ವಿಸರ್ಜನಾ ಮಹೋತ್ಸವದ ಅಂಗವಾಗಿ ನಾಗಮಂಗಲ ಪಟ್ಟಣದಲ್ಲಿ ವಿಶೇಷ ಅಲಂಕೃತವಾಗಿ ಸ್ವಾಗತದ ಸಿದ್ಧತೆಗಳು, ವಿದ್ಯುತ್ ದೀಪಾಲಂಕಾರಗಳು ನಡೆಯುತ್ತಿವೆ. ಶ್ರೀ ಕೋಟೆ ವಿದ್ಯಾಗಣಪತಿಯು ಸುಮಾರು 73 ವರ್ಷಗಳ ಇತಿಹಾಸವಿರುವ ಗಣೇಶ ವಿಸರ್ಜನಾ ಮಹೋತ್ಸವ ಅದ್ದೂರಿಯಾಗಿ ಜರುಗಲು ತಾಲೂಕಿನಾದ್ಯಂತ ಪ್ರಚಾರ. ವಿಸರ್ಜನೆ ಮಹೋತ್ಸವ ಅಂಗವಾಗಿ ವಿಶೇಷ ಕಲಾ ತಂಡಗಳ ಹಾಗೂ ಜನಪದ ಕಲೆಯ ಮೆರುಗು ಕಲಾ ನಾಡಿನಲ್ಲಿ ರಂಜಿಸಲಿದೆ. ವಿಸರ್ಜನಾ ಮಹೋತ್ಸವ ಅಂದರೆ ಇತಿಹಾಸ ಪ್ರಸಿದ್ಧದ ಹಂಪಿ ಅರಸನ ಕೊಳದಲ್ಲಿ ಮಹಾಗಣಪತಿಯನ್ನು ವಿಸರ್ಜಿಸಲಾಗುವುದು.